ನಾನು ಕೋಲಾರಲ್ಲಿ ಚುನಾವಣೆಯಲ್ಲಿ ಗೆಲ್ಲಬೇಕಂದ್ರೆ ಕಾನಾನೇ ಗುಲ್ಬಾಗಿನ್ ಜತೆ ಸರ್ಕಾರದಲ್ಲಿ ನಾವೆಲ್ಲ ಕಷ್ಟದಲ್ಲಿ ಟೂ ವೀಲರ್ ಇದ್ದಾಗಲೂ ಜೊತೆಗಿದ್ದೀವಿ ಇವತ್ತು ಕಾರ್ಗಳಲ್ಲಿಯೂ ಜೊತೆಯಾಗಿ ದಿನಾನಾದರೂ ಕೈ ಕೈಯಂತೂ ಬಿಡಲ್ಲ ನಮ್ಮ ಗುಲ್ಬಾಗ ತಾಲೂಕಲ್ಲಿ ನಾ ಕಾಣ ಇಲ್ಲಿ ಸಿಕ್ಕಿದೆ ಮೊದ್ಲು ಬಂದ್ಬಿಟ್ಟು ಎರಡು ಕಣ್ಣು ನನ್ನ ಗುಳಬಾಗ್ ಆಗಿಬಿಟ್ಟಿದೆ ಇವಾಗ ಎರಡು ಕಣ್ಣು ಅಂದ್ರೆ ಒಂದು ಕಣ್ಣು ಮುಳಬಾಗ್ಲೂ ಒಂದು ಕಣ್ಣು ಕೋಲಾರ ಇವಾಗ ನಮ್ಮ ಗುಲ್ಬಾಗ ತಾಲೂಕಿನಲ್ಲಿ ಪ್ರಸಿದ್ಧಿವಾದಂಥ ತುಂಬ ಅದ್ಧೂರಿಯಾಗಿ ನಡೆಯುವಂಥದ್ದು ಮುಳಬಾಗ್ಲ ಕರ್ಗ ಮುಲ್ಬಾಗ್ ಆಂಜನೇಯ ಸ್ವಾಮಿ ಹೇಳು ಒಂದೇ ಅಲ್ಲಿ ಬರುತ್ತೆ ಅಂತ ಒಂದು ಕರ್ಗಕ್ಕೆ ಇವತ್ತು ಈಗ ಆಗಮಿಸಿರ್ತಕ್ಕಂಥ ಗುರುಗಳ ಪಾದಗಳಿಗೆ ನಮಸ್ಕರಿಸ್ತಾ ಅವರ ಒಂದು ಮಾರ್ಗದರ್ಶನದಂತೆ ಅವರ ಒಂದು ಅನುಮತಿಯಂತೆ ನಾವೆಲ್ಲ ಈಗ ಕೆಲಸ ಮಾಡಬೇಕಾಗ್ತದೆ ಅದೇ ರೀತಿ ಇವತ್ತು ಈ ಒಂದು ಕರ್ಗ ಮಹೋತ್ಸವಕ್ಕೆ ಆಗಮಿಸಿರ್ತಕ್ಕಂಥ ನಮ್ಮ ಆತ್ಮೀಯ ಸ್ನೇಹಿತರು ವಿಜಯ್ ಕುಮಾರ್ ಅವರು ಅವ್ರು ಬಂದಿದ್ದ ಅವರಿಗೆ ನಾನು ಹೃದಯಪೂರ್ವಕ ಧನ್ಯವಾದ ತಿಳಿಸ್ತೀನಿ ನಾವು ಒಳ್ಳೆಯ ಸ್ನೇಹಿತರು ನಾವೆಲ್ಲ ಕಷ್ಟದಲ್ಲಿ ಟೂ ವೀಲರ್ ಇದ್ದಾಗೂ ಜತೆಯಲ್ಲಿದ್ದೀವಿ ಇವತ್ತು ಕಾರ್ಗಳಲ್ಲಿ ಜತೆಯಲ್ಲಿದ್ದೀವಿ ಟೂ ವೀಲರ್ ಅಲ್ಲಿ ಓಡಾಡಬೇಕು ಜತೆಯಲ್ಲಿದ್ದೀವಿ ಕಾರ್ಗಳಲ್ಲಿ ಓಡಾಡಬೇಕು ಜತೆಯಲ್ಲಿ ಇದ್ದೀವಿ ನಾವೆಲ್ಲ ನಮ್ಮ ಮೂಡಿ ವಿಜಯ್ ಕುಮಾರ್ ಅವರು ಹಾಗೆ ಗುರುಗಳು ಆಶೀರ್ವಾದವನ್ನು ಪಡೆದೆ ಗುರುಗಳು ಆಶೀರ್ವಾದವನ್ನು ಪಡೆದೇ ಗುರುಗಳು ಆಶೀರ್ವಾದವನ್ನು ಮಾಡಿದ್ದಾರೆ ಇವತ್ತು ನಮ್ಮ ಉದಯನವ್ರು ಬಂದಿದ್ದಾರೆ ಹಾಗೆ ನಮ್ಮ ಸಂಸದರು ಇನ್ನ ಇದೆಯಲ್ಲ ನೆಕ್ಸ್ಟ್ ಬರೋವರೆಗೂ ನೀವೇ ಲೆಕ್ಕ ರಿಸಲ್ಟ್ ಬರೋವರೆಗೂ ನೀವೇ ಸಂಸದರು ನಮ್ಮ ಸಂಸದರು ಬಂದಿದ್ದಾರೆ ಅವರು ಅವ್ರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಹಾಗೆ ನಮ್ಮ ಸೋಮಣ್ಣನವರು ಎಲ್ಲ ಆಗಮಿಸಿದ್ದಾರೆ ಹಾಗೆ ನಮ್ಮ ಕೌನ್ಸಿಲರ್ ಶಂಕರಪ್ಪನವರು ಹಾಗೆ ನಮ್ಮ ವೆಂಕಟೇಶ್ವರವ್ರು ಇದ್ದಾರೆ ಎಲ್ಲರೂ ನಮ್ಗೆಲ್ಲ ಗೊತ್ತಿರೋದ್ರೆ ಮುಖ್ಯವಾಗಿ ಜನಾಂಗದಕ್ಕೋಸ್ಕರ ಸಮುದಾಯದ ಹೋದಕ್ಕೋಸ್ಕರ ದೇವಸ್ಥಾನಕ್ಕೋಸ್ಕರ ಏನಾದ್ರೂ ಒಬ್ಬರು ಜೋರಾಗಿ ತಟ್ಟಿ ಮಾತಾಡ್ತಾರೆ ನಮ್ಮ ಅವರು ಸೀನಣ್ಣ ಅವರು ಯಾವತ್ತೂನು ಮೊದಲು ನಂತಾಗ ನಾವು ತುಂಬಾ ಯೋಚನೆ ಮಾಡಿ ನಾವು ಎಟ್ಲೇನ್ ಸ್ವಾಮಿ ದೇವಸ್ಥಾನ ತೇರ್ ಮಾಡಿಸ್ತೀವಿ ನಾವೆಲ್ಲ ಕೂತ್ಕೊಂಡು ತೇರ್ ಮಾಡಿಸ್ತೀವಿ ನಾವೆಲ್ಲ ಎಲ್ರು ಶೇರ್ ಮಾಡ್ಕೊಂಡು ಎಲ್ಲ ತೇರ್ ಎಲ್ಲ ನಾವು ಆ ರೀತಿಯಲ್ಲಿ ಒಂದು ಜನಾಂಗಕ್ಕೆ ಏನಾದ್ರು ಒಳ್ಳೇದ್ ಮಾಡ್ಬೇಕಂದ್ರೆ ನಮ್ಮ ಸೀನಣ್ಣ ಅವರು ತುಂಬಾ ಮೂಲ ಅರ್ಥ ಆಗ್ತಾರೆ ಅದರಿಂದ ಇವತ್ತು ನಮ್ಮ ದ್ರೌಪದಿ ಅಮ್ಮ ದೇವರಲ್ಲಿ ನಾನು ಪ್ರಾರ್ಥನೆ ಮಾಡ್ತೀನಿ ಎಲ್ಲರಿಗೂ ಒಳ್ಳೆ ಆರೋಗ್ಯ ಕೊಳ್ಳಿ ಆಯುಸ್ ಕೊಳ್ಳಿ ಒಳ್ಳೆ ಮಳೆ ಆಗಲಿ ಒಳ್ಳೆ ಬೆಳೆ ಆಗಲಿ ಎಲ್ಲ ಉದ್ಯಮಗಳಿಗೆ ಕೆಲಸ ಕಾರ್ಯ ಮಾಡೋರಿಗೆ ಎಲ್ಲರಿಗೂ ಆ ದೇವರು ಒಳ್ಳೇದ್ ಮಾಡ್ತಾರೆ ಯಾವತ್ತು ನಮ್ಮ ಮುಳಭಾಗದಲ್ಲಿರ್ತಕ್ಕಂಥ ನಮ್ಮ ದ್ರೌಪದರ್ಮ ಆಗ್ಬೋದು ಹಾನಿನಯ ಆಗ್ಬೋದು ನಮ್ಮ ಸೋಮೇಶ್ ಕೂಡ ವಿರೂಪಾಕ್ಷಿ ಕುಡುಮಲೆ ಎಲ್ಲರೂ ನಮ್ಮ ಮುಳುಭಾಗ ಜನ ಕಾಪಾಡ್ತಾರೆ ಆದ್ರೆ ಸ್ವಲ್ಪ ಲೇಟ್ ಆಗುತ್ತೆ ನಿಧಾನ ನಿಧಾನ ಆದ್ರೂ ಒಳ್ಳೇದಾಗುತ್ತೆ ಕೈಯತ್ತು ಬಿಡಲ್ಲ ನಮ್ಮ ಮುಳ್ಬಾಗ ತಾಲೂಕಲ್ಲಿ ಆ ದೇವರೇನು ಬಿಡಲ್ವೋ ನಮ್ಮ ಜನಾನೂ ಅದೇ ತರ ಬಿಡೋದಿಲ್ಲ ನಾನು ಎರಡ್ ಸಾವಿರದ ಹತ್ಮೂರ ಚುನಾವಣೆಯಲ್ಲಿ ನಾನು ನಿಂತಾಗ ನನಗೆ ಐಯೆಸ್ಟ್ ಓಟ್ ಲೀಡ್ ಬಂದಿತ್ತು ಐ ಎಷ್ಟು ಬಂದಿದ್ದು ಕೂತು ಇದೆ ಲೀಡರ್ ಇದೆ ಬಂದಿತ್ತು ಸಾವಿರದ ನೂರ ಎಂಬತ್ತೆಂಟಗ ಸಾವಿರದ ಐವತ್ತು ಸಾವಿರದ ನೂರ ಐವತ್ತು ಓಟ್ ನನಗೆ ಬಂದ್ಬಿಟ್ಟಿತ್ತು ಅವಾಗ ಒನ್ ಸೈಡ್ ಆಗಿ ಎಲೆಕ್ಷನ್ ಆಗಿತ್ತು ಆತರ ಒಂದು ನಂಬಿಕೆ ಗೆಲ್ಲಾದ್ರೂ ಒಂದು ಜಾಗ ವಿಶ್ವಾಸಕ್ಕೆ ಒಂದು ಜಾಗ ಪ್ರೀತಿಗೆ ಒಂದು ಜಾಗ ಆ ಊಟಕ್ಕೆ ಒಂದು ಜಾಗ ಇದೆ ಅಂತ ಹೇಳಿದ್ರೆ ಅದು ಬಳಿ ಇಲ್ಲಿ ಸಿಗುತ್ತೆ ಅಂತ ನನಗೆ ನಾನೇ ಮೊದಲಿನ ಉದಾಹರಣೆ ಆಗುತ್ತೆ ಆ ಕಾಣ ಇಲ್ಲಿ ಸಿಕ್ಕಿದೆ ತುಂಬಾ ಕೆಲಸಗಳನ್ನ ಮಾಡಿದೀವಿ ಎಲ್ಲರೂ ನಮ್ಮ ಜೊತೆಯಲ್ಲಿದ್ದವರು ನಾವೆಲ್ಲರೂ ಆತ್ಮೀಯರು ಇವತ್ತು ಅಷ್ಟೇ ಹೇಳ್ತೇವೆ ನಾವು ಯಾವುದೇ ವಿಚಾರದಲ್ಲಿ ನಮ್ಮ ಸಂಸ್ಕೃತಿ ನಮ್ಮ ಸಂಪ್ರದಾಯಗಳನ್ನ ಯಾವತ್ತೂ ಬಿಟ್ಕೊಳ್ಳೋದಿಲ್ಲ ಆ ಬಿಟ್ಕೊಡೋದಿಲ್ಲ ಅಂದ್ರೆ ಅದಕ್ಕೆ ಕಾರಣಕ್ಕಂತ ನಾವು ಸುಭಾಷ್ ಶೆಟ್ಟಿ ಶಿವಾಶ್ ಶೆಟ್ಟಿ ಹೆಂಗೆ ಅಂದ್ರೆ ಇಂಥದ್ದೇನಾದ್ರು ದೇವಸ್ಥಾನ ಕಾರ್ಯಕ್ರಮಗಳಾದ್ರೆ ಮುಂದೆ ಇರ್ತಾರೆ ಅವರು ಮುಂದೆ ಇದ್ದು ನಾವು ಮಾರ್ಗದರ್ಶನವನ್ನು ಕೊಡ್ತಾರೆ ಆ ರೀತಿಯಲ್ಲಿ ಇವತ್ತು ಏನು ಜನಾಂಗದ ಸಮುದಾಯ ನಿಂತಿದ್ಯೋ ಖಂಡಿತವಾಗ್ಲು ನಾವೆಲ್ಲ ನಿಮ್ ಜೊತೆಗಿದ್ದು ಬರುವಾಗೂ ನಾನು ಅದೇ ಮಾತಾಡ್ತೇನೆ ಶಂಕರನಾಗ ಎರಡು ಮೂರ್ ಹೇಳಿದೆ ನಾನು ಹೇಳ್ದೆ ಮಾಡ್ಬೇಕನ್ನ ಮಾಡೋಣ ಅಂತ ಖಂಡಿತವಾಗ್ಲು ಅದನ್ನ ನಾವು ಮೇಲೆ ಒಂದು ಇಂಟ್ರೆಸ್ಟ್ ತಗೊಂಡು ಖಂಡಿತವಾಗ್ಲೂ ಸಮುದಾಯ ಗೌರವನ ಎಲ್ಲರ ಸಹಕಾರದಿಂದ ಎಲ್ಲರ ಬೆಂಬಲದೊಂದಿಗೆ ನಾವೆಲ್ಲರೂ ಖಂಡಿತವಾಗ್ಲು ಮಾಡೋಣ ನಿಮ್ ಜೊತೆಗಿದ್ದು ಯಾವತ್ತೇ ಆಗಲಿ ನಮ್ಗೆ ಅಂದ್ರೆ ಮೊದಲು ಬಂದ್ಬಿಟ್ಟು ಎರಡು ಕಣ್ಣು ನನ್ ಮುಳಭಾಗ ಆಗ್ಬಿಟ್ಟಿದೆ ಇವಾಗ ಎರಡು ಕಣ್ಣು ಅಂದ್ರೆ ಒಂದು ಕಣ್ಣು ಮುಳಬಾಗ್ಲು ಒಂದು ಕಣ್ಣು ಕೋಲಾರ ಇವಾಗ ಅಲ್ಲಿಯವ್ರು ನೋಡ್ಬೇಕು ಇಲ್ಲಿಯವ್ರು ನೋಡ್ಬೇಕು ನಾನು ಕೋಲಾರಲ್ಲಿ ಚುನಾವಣೆಯಲ್ಲಿ ಗೆಲ್ಬೇಕ ಅಂತಂದ್ರೆ ನಾನು ಮುಳುಬಾಗಿ ಜನ ಮುಳುಬಾಗಿ ಜನ ಪ್ರೀತಿನೆ ಅಲ್ಲಿ ನನ್ಗೆ ಇಂಪ್ರೂವ್ಮೆಂಟ್ ಆಗಿದೆ ಅಂದ್ರೆ ದುರ್ಗಲ್ಲ ಕಾಸಲ್ಲ ಏನು ಇಲ್ಲ ಯಾವ್ದು ನಡೆದಿಲ್ಲ ಅಲ್ಲಿ ನಡೆದಿರೋದು ಒಂದೇ ಒಂದೇ ಮುಳುಬಾಗಲ್ಲಿ ಕೆಲಸ ಮಾಡಿದೆ ಅಂತ ಒಳ್ಳೆಯವನು ಅದ್ಗೇನಾದ್ರು ಇಲ್ಲಿ ಓಟ್ ಹಾಕಿದ್ರೆ ಒಳ್ಳೇದಾಗುತ್ತೆ ಜನ ಓಟ್ ಹಾಕಿ ಗೆಲ್ಸಿದ್ದಾರೆ ಆದ್ರೆ ಆ ನಂಬಿಕೆಗೆ ಖಂಡಿತವಾಗ್ಲೂ ನ್ಯಾಯ ಮಾಡೇ ಮಾಡ್ತೀನಿ ಅಂತ ನಾನು ಹೇಳ್ತಾ ಇವತ್ತು ನನ್ನನ್ನು ಕಲಿದು ಎಲ್ಲರೂ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಂಡಿದ್ರೆ ಇನ್ನ ನಾವಿರ್ತಕ್ಕಂಥ ದೇವಸ್ಥಾನ ಅಭಿವೃದ್ಧಿ ಮಾಡೋ ವಿಚಾರದಲ್ಲಿ ನಾವು ಹಿಂದೆ ಹೋಗೋದಿಲ್ಲ ಆಮೇಲೆ ನಾವು ಗರಡಿ ಮನೆ ಹಾಕ್ಬಹುದು ಗರಡಿ ಮನೆಯನ್ನು ಅಭಿವೃದ್ಧಿ ಮಾಡಬೇಕು ಸಂಘದ ಜನಾಂಗದ ಒಂದು ಸಮುದಾಯ ಭವನವನ್ನು ರೆಡಿ ಮಾಡಬೇಕು ಇದೆಲ್ಲ ಖಂಡಿತವಾಗಲು ನಾವೆಲ್ಲರೂ ಜೊತೆ ರೀತಿ ಎಲ್ಲರ ಸಹಕಾರದೊಂದಿಗೆ ನಾವೆಲ್ಲ ಮುಂದೆ ಹೋಗಿ ಮಾಡೋಣ ಅಂತ ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ ದೌರ್ಪದ ತಾಯಿ ಎಲ್ಲರೂ ಒಳ್ಳೆಯದು ಮಾಡಿ ಆಯುಷ್ ಆಗಿಷ್ಟು ಎಲ್ಲರನ್ನ ಕಾಪಾಡುತ್ತೆ